ವಿಜಯಪುರ ನಗರದ ಹೊರವಲಯದಲ್ಲಿರುವ ಕೃಷಿ ಮಹಾವಿದ್ಯಾಲಯ ಹಿಟ್ಟಿನಹಳ್ಳಿಯಲ್ಲಿ karnataka ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗಳ ವತಿಯಿಂದ ದ್ರಾಕ್ಷಿ ರಫ್ತು ವ್ಯವಹಾರ ಅಭಿವೃದ್ಧಿ ಕಾರ್ಯಾಗಾರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ತೋಟಗಾರಿಕೆ ಇಲಾಖೆಯ ರಾಘವೇಂದ್ರ ಬಗಲಿ ಅವರು ಮಾಡಿ ಎಲ್ಲ ಅತಿಥಿ ಮಹೋದಯರನ್ನ ಬರಮಾಡಿಕೊಂಡು ಜಿಲ್ಲೆಯ ಹಾಗೂ ಉತ್ತರ karnataka ಭಾಗದ ದ್ರಾಕ್ಷಿ ಬೆಳೆಯ ಅಂಕಿ ಅಂಶಗಳನ್ನು ತೆರೆದಿಟ್ಟರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕರಭಂಟನಾಳ ಶಿವಕುಮಾರ ಸ್ವಾಮಿಗಳು ಕಾರ್ಯಕ್ರಮಕ್ಕೆ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದ್ರು. ಎಲ್ಲ ಸಭಿಕ ರೈತರಿಗೆ ದೇಶಿ ಕೃಷಿ ಪದ್ಧತಿಗಳ ಆಶೀರ್ವಚನದ ಶರಣು ಶರಣಾರ್ಥಿಗಳನ್ನ ಹೇಳಿದ್ರು. ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ರಾಜಶೇಖರ್ ವಿಲಿಯಮ್ಸ್ ಮಾತನಾಡಿ, ಗೋ ಆಧಾರಿತ ಸಾವಯವ ಕೃಷಿ ಮುಂತಾದ ಪದಾರ್ಥಗಳ ಸದ್ಬಳಕೆ ಮಾಡಿ ಕಡಿಮೆ ಖರ್ಚಿನಲ್ಲಿ ಬೆಳೆದು ಸಾವಯವ ಇಂಗಾಲ ಪ್ರಮಾಣ ಹೆಚ್ಚು ಮಾಡಬೇಕಿದೆ ಎಂದರು. ಸಾವಯವ ರೈತ ಪ್ರವರ್ತಕರಾದ ಅರವಿಂದ ಕೊಪ್ಪ ಅವರು ಮಾತನಾಡಿ, ಪಾಶ್ಚಿಮಾತ್ಯ ದೇಶಗಳಲ್ಲಿ ಇರುವ ಕ್ರಿಮಿನಾಶಕ ಮುಕ್ತ ದ್ರಾಕ್ಷಿ ಬೆಳೆಯ ಬೇಡಿಕೆಯ ಬಗ್ಗೆ ಬೆಳಕು ಚೆಲ್ಲಿದ್ರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರಾಜ್ಯ ದ್ರಾಕ್ಷಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಮುಂಬಾರೆಡ್ಡಿ ಅವರು ಮಾತನಾಡಿ, ರೈತರು ಸಂಘಟಿತರಾಗಿ ಮಾರುಕಟ್ಟೆಯ ಆನ್ಲೈನ್ ವ್ಯವಸ್ಥೆಯ ಮಾಹಿತಿಯನ್ನ ತಿಳಿದುಕೊಳ್ಳಲು ಕರೆ ನೀಡಿದರು.
ಗ್ರೇಡ್ ತ್ರೀ ಎಲ್ಲ ಕೂಡಿಸಿ ಎವರೇಜ್ ಲೆಕ್ಕ ತೆಗೆದು ನೂರ ನಾಲ್ಕು ರೂಪಾಯಿನೂ ಸಿಗ್ತಾ ಇಲ್ಲ ಅಂತ ಹೇಳಿ. ಇವತ್ತು ಅಂದ್ರೆ ಇತರೆ ಬೆಳೆಗಳಿಗೆಲ್ಲ ಹಾಗೆ ಆಗಲ್ಲ. ಇಲ್ಲಿ ಇನ್ವೆಸ್ಟ್ಮೆಂಟ್ ಇದೆ. ಒಂದು ಎಕರೆ ದ್ರಾಕ್ಷಿ ಬೆಳಿಲಿಕ್ಕೆ ಐದು ಲಕ್ಷ ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಟ್ರ್ಯಾಕ್ಟರ್ ಜೋಡಿಸ್ಬೇಕು, ಸ್ಪ್ರೇಯರ್ ಜೋಡಿಸ್ಬೇಕು, ಸೈಟ್ ಮಾಡ್ಕೋಬೇಕು, ಏನೆಲ್ಲ ಇತರೆ ವೆಚ್ಚಗಳನ್ನು ಸೇರಿಸಿದ್ರೆ ಇವತ್ತಿನ ಪ್ರಸ್ತುತ ದಿನಕ್ಕೆ ನಾವು ಮುನ್ನುಗ್ಗಿ ಬೆಳೀತಾ ಇರ್ತಕ್ಕಂಥ ರೈತರಿಗೆ ಕನಿಷ್ಠ ಮೂರ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ಸಿಕ್ಕರೂ ನಮಗದು ಲಾಭದಾಯಕ ಅಲ್ಲ ಅನ್ನತಕ್ಕಂಥದ್ದನ್ನ ಇವತ್ತು ನಾವು ಇಲ್ಲಿ ಮುಂದಿಟ್ಟುಕೊಂಡು.
ನಂತರ ತಾಂತ್ರಿಕ ಕಲಾಪಗಳನ್ನು ಕೆಪೆಕ್ ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿಗಳಾದ ಕಲಂದರ್ ಹಾಗೂ ಅಪೇಡಾ ಸಂಸ್ಥೆಯ ಕಾರಂತ್ ಅವರು ಹೊರದೇಶಗಳಿಗೆ ಅಪೇಡಾ ಅನುಮೋದಿತ ಪ್ಯಾಕ್ ಹೌಸ್ ಉತ್ಕೃಷ್ಟತೆಗಳ ನಿಯಮಾವಳಿಗಳ ಬಗ್ಗೆ ವಿವರವಾದ ಮಾಹಿತಿ ನೀಡಿದರು ಮತ್ತು ಎಲ್ಲ ರೈತರು ಕೃಷಿ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿದ್ರು. ಮುಖ್ಯವಾಗಿ ದ್ರಾಕ್ಷಿ ಉತ್ಪನ್ನಗಳ ಮಾರುಕಟ್ಟೆ ವ್ಯವಸ್ಥೆ ಕುರಿತಾಗಿ ಹಲವಾರು ತಜ್ಞರು ಮತ್ತು ದ್ರಾಕ್ಷಿ ಬೆಳೆಗಾರರು, ವಿಜಯಪುರ ಜಿಲ್ಲೆಯ ರೈತ ಉತ್ಪಾದಕ ಸಂಸ್ಥೆಗಳು ಮತ್ತು ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಉಪನಿರ್ದೇಶಕರಾದ ರಾಹುಲ್ ಬಾವಿದೊಡ್ಡಿ, ಫಲಂದು ರೈತ ಉತ್ಪಾದಕ ಸಂಸ್ಥೆಯ ಸಿಇಒ ಸಿದ್ದು ಪೂಜಾರಿ ಹಾಗೂ ಅನಿಕೇತನ ಸಂಸ್ಥೆಯ ವಿವೇಕ್ ಹಳ್ಳಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.